Hi hi ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ big hi. Bigg Boss Kannada season 12 ನ ಸೆಕೆಂಡ್ ಎಪಿಸೋಡಿನ ಫಸ್ಟ್ ಪ್ರೋಮೋ ಜೊತೆ ನಿಮ್ಮ ಮುಂದೆ ಬಂದಿದ್ದೀನಿ. ಪ್ರೋಮೋ ನೋಡಿದಾಗ ನನಗಂತೂ ಅರ್ಥ ಆಗಿದ್ದೇನು ಗೊತ್ತಾ? ಜಿಂತ ಜಿಂತ ಚಿತ್ತ ಅಂತ. ಕಾರಣ ಏನು ಗೊತ್ತಾ? ಆ ಬಿಗ್ ಬಾಸ್ ಅವರು ತುಂಬಾ ಚೆನ್ನಾಗಿ ಪ್ಲಾನ್ ಮಾಡ್ಕೊಂಡಿದ್ದಾರೆ. ಬಿಗ್ ಬಾಸ್ ಕನ್ನಡ ಸೀಸನ್ 12ನ ಸೂಪರ್ ಡೂಪರ್ ಆಗಿ ಹಿಟ್ ಮಾಡಬೇಕು, ಸೂಪರ್ ಹಿಟ್ ಮಾಡಬೇಕು ಅಂತ. ಹಾಗಾಗಿ ಆಯ್ತಾ, ಕಳಿಸಿದಂತಹ 19 ಕಂಟೆಸ್ಟೆಂಟಲ್ಲಿ ಒಂದು ಕಂಟೆಸ್ಟೆಂಟು ಆಲ್ರೆಡಿ ಎಲಿಮಿನೇಷನ್ ಆಗಾಯ್ತು. ಇನ್ನಿರುವ 18 ಕಂಟೆಸ್ಟೆಂಟುಗಳಿಗೆ ನಿಜವಾಗ್ಲೂ ಜಿಂತತ್ತನೆ. ಯಾಕೆ ಅಂತಂದ್ರೆ ಈ ಸಾರಿ ಬಿಗ್ ಬಾಸ್ ಕನ್ನಡ ಸೀಸನ್ 12 ಅಲ್ಲಿ ಆಯ್ತಾ ಒಂದು ಫಿನಾಲೆ ಅಲ್ಲ, ಎರಡು ಫಿನಾಲೆ. ಎರಡು ಫಿನಾಲೆಯನ್ನು ಮಾಡಲು ಹೊರಟಿರುವ ಬಿಗ್ ಬಾಸ್ ಟೀಮು ಏನೇನೆಲ್ಲ ಮಾಡಿ ನಮ್ಮ ತಲೆ ಕೆಡಿಸುತ್ತೋ ಗೊತ್ತಿಲ್ಲ. ಒಟ್ಟಾರೆಯಾಗಿ ಇರುವಂತಹ 18 ಕಂಟೆಸ್ಟೆಂಟುಗಳಿಗೆ ನಿಜವಾಗ್ಲೂ ಒಳಗಡೆ ಡವ ಡವ ಸ್ಟಾರ್ಟ್ ಆಗಿದೆ. ಯಾಕೆ ಅಂತಂದ್ರೆ ನಮ್ಮ ಬಿಗ್ ಬಾಸ್ ಹೇಳ್ತಿರೋದು ಏನ್ ಗೊತ್ತಾ? ಒಬ್ಬೊಬ್ರಾಗಾದ್ರೂ ಎಲಿಮಿನೇಟ್ ಆಗ್ಬೋದು, ಇಲ್ಲ ಗುಂಪು ಗುಂಪು ಕಟ್ಲೆ ಆದ್ರೂ ಬೇಕಾದ್ರೂ ನೀವು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗ್ಬೋದು ಅಂತ. ಗುರು, ಏನ್ ಗುರು ಬಿಗ್ ಬಾಸ್ ನಿಂದು, ನಿನ್ ಟ್ಯಾಲೆಂಟ್ ಎಲ್ಲಿ ಕಲ್ತೆ ಬಿಗ್ ಬಾಸ್ ನೀನು? ಸೂಪರ್ ಆಗಿ ಕೊಡ್ತೀಯ ನೀನು ಆಯ್ತಾ ಕ್ವಾಟ್ಲೆನ. ನಿಜವಾಗ್ಲೂ 18 ಕಂಟೆಸ್ಟೆಂಟ್ಗಳಿಗೆ ಆಲ್ರೆಡಿ ಡವ ಡವ ಸ್ಟಾರ್ಟ್ ಆಗಿದೆ. ಬಿಗ್ ಬಾಸ್ ಹೇಳ್ತಾ ಇದ್ರೆ ಬಿಗ್ ಬಾಸ್ ಕನ್ನಡ ಸೀಸನ್ 12 ನಲ್ಲಿ ಒಂದು ಫಿನಾಲೆ ಅಲ್ಲ, ಎರಡು ಫಿನಾಲೆ. ಈ ಎರಡು ಫಿನಾಲೆ 3 ವಾರ ಆದ ನಂತರ ಒಂದು ಫಿನಾಲೆ ನಡೆಯುತ್ತೆ, ಆಮೇಲೆ ಇನ್ನ ಫೈನಲ್ ಫಿನಾಲೆ ನಡೆಯುತ್ತೆ ಅಂತ. ಹಾಗಾದರೆ ಇನ್ನ 3 ವಾರದ ನಂತರ ಮತ್ತೆ ಆಯ್ತಾ ಸುಮಾರು 6-7 ಕಂಟೆಸ್ಟೆಂಟ್ಗಳು ಬಿಗ್ ಬಾಸ್ ಮನೆ ಒಳಗಡೆ ಬರ್ತಾರೆ. ಬಿಗ್ ಬಾಸ್ ಕನ್ನಡ ಸೀಸನ್ 12 ನಿಜವಾಗ್ಲೂ ಕೂಡ ಡಿಫ್ರೆಂಟ್ ಆಗಿ ಡಿಸೈನ್ ಮಾಡಿದ್ದಾರೆ. ಹೋಗಿರುವ ಕಂಟೆಸ್ಟೆಂಟ್ಗಳಿಗಂತೂ ತುಂಬಾನೇ ಟಫ್ ಇದೆ, ತುಂಬಾನೇ ಟಫ್ ಅಂದ್ರೆ ತುಂಬಾನೇ ಟಫ್ ಇದೆ. ಗೇಮ್ ಆಡಲೇಬೇಕು, ಅವ್ರನ್ನ ಅವ್ರು ಉಳಿಸ್ಕೋಬೇಕು ಅಂದ್ರೆ ಸೂಪರ್ ಡೂಪರ್ ಆಗಿ ಎಂಟರ್ಟೈನ್ಮೆಂಟ್ ಮಾಡಬೇಕು, ಗೇಮ್ ಆಡಬೇಕು, ಪ್ರೇಕ್ಷಕರ ಓಟುಗಳನ್ನ ಗೆಲ್ಲೋದ್ರಲ್ಲಿ ಯಶಸ್ವಿ ಆಗಬೇಕು. ಅಲ್ಲಿರುವ 18 ಕಂಟೆಸ್ಟೆಂಟ್ಗಳು ಟಫ್ ಆಗಿದೆ. 18 ಕಂಟೆಸ್ಟೆಂಟ್ಗಳು ಕೂಡ ಅವ್ರನ್ನ ಅವ್ರು ಉಳಿಸ್ಕೋಬೇಕು ಅಂದ್ರೆ ಗೇಮ್ ಆಡಲೇಬೇಕು. ನೀವೇ ಯೋಚನೆ ಮಾಡಿ, ಬಿಗ್ ಬಾಸ್ ಒಂದು ಪದ ಉಪಯೋಗಿಸ್ತಾರೆ, ಒಬ್ಬೊಬ್ರಾಗಾದ್ರೂ ನೀವು ಎಲಿಮಿನೇಟ್ ಆಗ್ಬೋದು, ಇಲ್ಲ ಗುಂಪು ಗುಂಪಲ್ಲಾಗಿ ಆದ್ರೂ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗ್ಬೇಕು ಅಂತ. ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಈ ಸರಿ ಬಿಗ್ ಬಾಸ್ ಕನ್ನಡ ಸೀಸನ್ 12 ನಿಜವಾಗ್ಲೂ ನೋಡುವಂತಹ ಪ್ರೇಕ್ಷಕರ ತಲೆ ಕೆಡಿಸೋದಂತೂ ಗ್ಯಾರಂಟಿ, ನಿದ್ದೆನಂತೂ ಕೆಡಿಸೇ ಬಿಡುತ್ತೆ. ಈಗ 24x7 ಬಂದಿದೆ, ನೋಡ್ಲೇಬೇಕು ಲೈವಲ್ಲಿ ಏನಾಗ್ತಿದೆ ಅನ್ನೋದು. ಹಂಗಾಗಿ ನಿದ್ದೆ ಕೆಡಿಸಿದೆ, ನಿನ್ನಲ್ಲಿ ತಲೆನೂ ಕೆಡಿಸುತ್ತೆ, ಸೈಕ್ ಆಗೋಗ್ತಾರೆ, ಸೈಕ್ ಸೈಕ್ ಆಯ್ತಾ. ಈಗ್ಲೇನೆ ಈ ಪ್ರೋಮೋ ನೋಡಿ ನಾನೇ ಲೆಕ್ಕಾಚಾರ ಹಾಕಕ್ ನಿಂತ್ಕೊಂಡೆ. ಹಾಗಾದರೆ ಇನ್ನು 6-7 ಕಂಟೆಸ್ಟೆಂಟ್ಗಳು ವೈಲ್ಡ್ ಕಾರ್ಡ್ ಎಂಟ್ರಿಲಿ 3 ವೀಕ್ ಆದ್ಮೇಲೆ ಬರ್ತಾರೆ. ಬಿಗ್ ಬಾಸ್ ಕನ್ನಡ ಸೀಸನ್ 12 ನಿಜವಾಗ್ಲೂ ಆಯ್ತಾ ನೋಡುವಂತಹ ಪ್ರೇಕ್ಷಕರಿಗೆ ಎಂಟರ್ಟೈನ್ಮೆಂಟ್ ಕೊಡೋದಲ್ದೇನೆ ಈ ಸರಿ ಗೇಮ್ ಇದಾವಲ್ಲ, ನೆಕ್ಸ್ಟ್ ಲೆವೆಲ್ ಗೇಮ್ ಗುರು. ನೀನ್ ಬಿಗ್ ಬಾಸ್ ಮನೇಲಿ ಇರ್ಬೇಕಾ, ಆಡ್ಬೇಕು ಗೇಮು, ಇಲ್ವಾ ಹೋಗ್ತಾ ಇರುವಂತ ಬಿಗ್ ಬಾಸ್ ಏನೇ ಆಯ್ತಾ. ಇಂಡೈರೆಕ್ಟ್ ಆಗಿ ಹೇಳ್ದಂಗೆ ಕಾಣಿಸ್ತಾ ಇದೆ. ಇವತ್ತು ಗೇಮ್ ನಡೆಯುತ್ತೆ, ನಾನು ಲೈವಲ್ಲಿ ನೋಡಿ ಆ ಗೇಮ್ ಬಗ್ಗೆ ಕೂಡ ಹೇಳ್ತೀನಿ. ಅದಲ್ಲದೇನೆ ಈ ಸರಿ ಆಯ್ತಾ 18 ಕಂಟೆಸ್ಟೆಂಟ್ಗಳು ಆಯ್ತಾ ಈ ಏನು 3 ವಾರದಲ್ಲಿ ಬರುವಂತಹ ಫಿನಾಲೆ ಏನಿದೆ, ಆ ಫಿನಾಲೆಯಲ್ಲಿ ಉಳ್ಕೋಬೇಕು ಅಂತಂದ್ರೆ ಖಂಡಿತವಾಗ್ಲೂ ಗೇಮ್ ಆಡ್ಲೇಬೇಕು, ಆಡ್ಲೇಬೇಕು. ನಾನು ಒಂದ್ ಹೇಳ್ತೀನಿ ಪ್ರೇಕ್ಷಕರೇ, ಯಾರು ಎಂಟರ್ಟೈನ್ಮೆಂಟ್ ಮಾಡ್ತಾರೆ, ಯಾರು ಸೂಪರ್ ಆಗಿ ಗೇಮ್ ಆಡ್ತಾರೆ ಅವರಿಗೆ ಓಟ್ ಹಾಕಿ ಅಂತೀನಿ. ಅವ್ರು ಇರಬೇಕು ಬಿಗ್ ಬಾಸ್ ಮನೆಯಲ್ಲಿ ಆಯ್ತಾ. ನಿಮ್ಮ ಇಷ್ಟದ ಕಂಟೆಸ್ಟೆಂಟ್ಗಳಿಗೆ ಓಟ್ ಹಾಕ್ತೀರಾ, ಹಾಕಿ. ಅದೇ ರೀತಿ ಆಯ್ತಾ ಈ ಸರಿ 2 ಫಿನಾಲೆ ಆಗಿರೋದ್ರಿಂದ ಟಫೆಸ್ಟ್ ಕಂಟೆಸ್ಟೆಂಟ್ ಬಿಗ್ ಬಾಸ್ ಮನೆಯಿಂದ ಹೋಗೋಕ್ಕೆ ತುಂಬಾನೇ ತುಂಬಾನೇ ಚಾನ್ಸ್ ಇದೆ. ಅದಕ್ಕೆ ನೀವು ದಯವಿಟ್ಟು ಆಯ್ತಾ ಟಫ್ ಆಗಿರುವಂತಹ ಈ ಸರಿ ಬಿಗ್ ಬಾಸ್ನ ಎದುರ್ಸೋಕ್ಕೆ 18 ಕಂಟೆಸ್ಟೆಂಟ್ಗಳು ರೆಡಿ ಇದ್ದಾರೆ. ಅವರಿಗೆ ಸಪೋರ್ಟ್ ಮಾಡೋಕ್ಕೆ ನೀವು ಕೂಡ ರೆಡಿ ಇರಿ. ಯಾಕೆಂದರೆ ಒಂದು ಬಿಗ್ ಬಾಸ್ ಆಪರ್ಚುನಿಟಿ ಅನ್ನೋದು ಸುಮ್ಮನೆ ಅಲ್ಲ, ಪಾಪ ತುಂಬಾ ಕಷ್ಟಪಟ್ಟು ಈ ಆಪರ್ಚುನಿಟಿನ ಗಿಟ್ಟಿಸ್ಕೊಂಡು ಬಿಗ್ ಬಾಸ್ ಮನೆ ಒಳಗಡೆ ಬಂದಿರ್ತಾರೆ. ಅವರು ಪಾಪ ಒಂದು ವಾರದಲ್ಲಿ 2 ವಾರದಲ್ಲಿ ನಮ್ಮ ಬಿಗ್ ಬಾಸ್ ಅವರು ತಲೆ ಕೆಟ್ಟು ಒಂದೊಂದ್ಸರಿ ಏನೇನೆಲ್ಲ ಗೇಮ್ ಚೇಂಜ್ ಮಾಡ್ತಾರೆ. ಅದರಲ್ಲಿ ಮಿಸ್ ಆಗಿ ಒಂದೆರಡು ಕಂಟೆಸ್ಟೆಂಟು ಸೂಪರಾಗಿ ಗೇಮ್ ಆಡೋ ಕಂಟೆಸ್ಟೆಂಟ್ ಹೋದ್ರು ಕೂಡ ನಮಗೆ ಬೇಜಾರಾಗುತ್ತೆ. ಬಿಗ್ ಬಾಸ್ ಕನ್ನಡ ಸೀಸನ್ 12 ಈ ಸರಿ ಮಾತ್ರ ಕೇಕನೆ ಅಂತಾನೆ ಹೇಳ್ಬೋದು. ಈ ಪ್ರೋಮೋ ನೋಡಿದಾಗ ನನಗೊಂದು ಅರ್ಥ ಆಗಿದ್ದೇನು ಗೊತ್ತಾ, ಬಿಗ್ ಬಾಸ್ ಕನ್ನಡ ಸೀಸನ್ 12ಗೆ ಬಂದಿರುವಂತಹ ಅಷ್ಟೂ ಕಂಟೆಸ್ಟೆಂಟ್ಗಳು ಕೂಡ ಯಾರು ಓತ್ಲಾ ಹೊಡಿಯಲ್ಲ, ನಿನ್ನ ಎಲ್ಲರೂ ಅಲರ್ಟ್ ಆಗಿರ್ತಾರೆ. ಹೇಗೆ ನಾವು ಗೇಮ್ ಆಡಬೇಕು, ಹೇಗೆ ಎಂಟರ್ಟೈನ್ಮೆಂಟ್ ಮಾಡಬೇಕು ಅಂತೇಳಿ ಥಿಂಕ್ ಮಾಡ್ತಾ ಇರ್ತಾರೆ. ಒಟ್ಟಾರೆಯಾಗಿ ಬಿಗ್ ಬಾಸ್ ಕೊಟ್ಟಿರೋ ಡೋಸಿಗೆ 18 ಕಂಟೆಸ್ಟೆಂಟ್ಗಳು ಟುಸ್ಪಟಾಕಿ ಆಗಿದ್ದಾರೆ. ಅವ್ರಿಗಾಗಲೇ ತಲೆ ಹೊಡೆತಾ ಇದೆ, 3 ವಾರಕ್ಕೆ ಫಿನಾಲೆ ಇಟ್ಟರೆ ಗುರು ನಾವೆಲ್ಲಾದ್ರೂ ಹೋದ್ರೆ ಏನ್ ಮಾಡೋದು, ಅದು ಬೇರೆ ಗುಂಪು ಗುಂಪಲ್ಲಿ ಹೋಗ್ತಾರೆ ಅಂತೇಳಿ ಬೇರೆ ಬಿಗ್ ಬಾಸ್ ಹೇಳ್ತಾ ಇದ್ದಾರೆ. ನಿಜವಾಗ್ಲೂ next level promo Bigg Boss Kannada season 12ನ second ಎಪಿಸೋಡಿನ first promo. ನನಗೊಂದು ಲೆಕ್ಕಾಚಾರ ಬಂತು. ಲೆಕ್ಕಾಚಾರ ಏನು ಬಂತು ಅಂದರೆ, ಈ ಸರಿ ಬಿಗ್ ಬಾಸ್ ಅವರು ಅಷ್ಟು ಕಂಟೆಸ್ಟೆಂಟ್ಗಳಿಗೂ ಒಂದು ಡೋಸ್ ಕೊಟ್ಟಾಗಿದೆ. ಗುರು ನೀನು ಗೇಮ್ ಆಡಿದ್ರೆ ಇರು, ಇಲ್ಲಾಂದ್ರೆ ಪ್ಯಾಕಪ್ ಮಾಡ್ಕೊಂಡು ಹೋಗ್ತಿರು ಅನ್ನೋದನ್ನ ಒಂದು ಹಿಂಟ್ ಕೊಟ್ಟಾಗಿದೆ. ನೀನೆಲ್ಲರೂ ಆ್ಯಕ್ಟಿವ್ ಆಗ್ತಾರೆ. ನಾನು ಈಗಲೂ ಹೇಳ್ತಿದ್ದೀನಲ್ಲ, ಬಿಗ್ ಬಾಸ್ ಕನ್ನಡ ಸೀಸನ್ 12 ದಾಖಲೆಯ TRPನ ಪಡೆಯುತ್ತೆ. ಒಟ್ಟಾರೆಯಾಗಿ ಈ ಸರಿ ಏನೋ ಹೊಸತನ ಇದೆ, ನೋಡೋಣ. ನಾನು ಲೈವ್ ಅಲ್ಲಿ ಏನೇನು ನಡೀತಿದೆ ಆ ವಿಡಿಯೋ ಜೊತೆ ಮತ್ತೆ ಬರ್ತೀನಿ. ಬಿಗ್ ಬಾಸ್ ಕನ್ನಡ ಸೀಸನ್ 12ನ ಆಯಿತಾ ನೋಡ್ತಿರುವಂತಹ ಅಷ್ಟು ಪ್ರೇಕ್ಷಕರಿಗೆ ನಂದು ಒಂದೇ ಒಂದು ರಿಕ್ವೆಸ್ಟು, ನನ್ನ ವಿಡಿಯೋ ನಿಮಗಿಷ್ಟ ಆದರೆ, ನನ್ನ ರಿವ್ಯೂ ನಿಮಗಿಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.